ಹಾಯ್ ಹಲೋ ಎಲ್ಲರಿಗೂ Agent 1992 YouTube ಚಾನಲ್ಗೆ ಸ್ವಾಗತ. ಈ ಕಥೆಯು ಕೇವಲ ಕಾಲ್ಪನಿಕ ಮಾತ್ರ, ಯಾವುದೇ ವ್ಯಕ್ತಿ ಅಥವಾ ಸಮಾಜಕ್ಕೆ ಸಂಬಂಧಪಟ್ಟಿಲ್ಲ. ಪೇದೆ ರವಿ ಹಾಗೂ ತಾರತಮ್ಯ ತಮ್ಮಿಬ್ಬರ ಪರಿಚಯ ಮಾಡಿಕೊಂಡ ಮೇಲೆ ಪೊಲೀಸ್ ತಾರತಮ್ಯ ಹೇಳುವ ವಿಷಯವೇನೆಂದರೆ, ಆ ವಿಷಯ ಮಿಸ್ ಆಗಿರುವ ವ್ಯಕ್ತಿಯು ಪ್ರದೀಪ್ ಆಕಾರಿ ಎಂದು. ಇಲ್ಲಿ ನಾನು ಹೇಳಲು ಹೊರಟಿರುವ ಕಥೆ ಯಾವ ರೀತಿ ಎಂದರೆ, ಪ್ರದೀಪ್ ಆಕಾರಿಯ ಜೀವನದಲ್ಲಿ ಸ್ವಲ್ಪ ದಿನಗಳ ಕೆಳಗೆ ಅಥವಾ ವರ್ಷಗಳ ಕೆಳಗೆ ನಡೆದಿರುವಂತಹ ಘಟನೆಗಳು. ಮತ್ತೆ ಪೊಲೀಸ್ ವಿಠ್ಠಲನ ಕಡೆಗೆ ಪ್ರಸ್ತುತದ ದಿನದಲ್ಲಿ ವಿಠ್ಠಲ್ಗೆ ಸಿಕ್ಕ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡ ನಂತರ ಪ್ರದೀಪನ ಮನೆ ಹತ್ತಿರ ತನಿಖೆಯನ್ನು ಮಾಡಲು ಹೋಗುತ್ತಾನೆ. ಮನೆ ಹತ್ತಿರ ಹೋಗಿ ನೋಡಿದರೆ ಯಾರು ಕೂಡ ಇರುವುದಿಲ್ಲ. ಅಕ್ಕಪಕ್ಕ ಮನೆಯವರನ್ನು ವಿಚಾರಿಸಿದಾಗ ತಿಳಿಯುವುದೇನೆಂದರೆ, ತಂದೆ ತಾಯಿ ಸ್ವಲ್ಪ ದಿನಗಳ ಕೆಳಗೆ ಅಷ್ಟೇ ಆತ್ಮಹತ್ಯೆ ಮಾಡಿಕೊಂಡಿದ್ದರು ಎಂದು. ಮಗ ಪ್ರದೀಪ್ ತಂದೆ ತಾಯಿ ತೀರಿಕೊಂಡ ಮೇಲೆ ಹುಚ್ಚನಂತೆ ವರ್ತನೆ ಮಾಡುತ್ತಿದ್ದ ಆತ ಸ್ವಲ್ಪ ದಿನಗಳ ಹಿಂದೆ ಮನೆಗೆ ಯಾವಾಗ ಬರುತ್ತಾನೋ ಯಾವಾಗ ಹೋಗುತ್ತಾನೋ ಗೊತ್ತಿಲ್ಲ ಸಾರ್ ಎಂದು ಅಕ್ಕಪಕ್ಕ ಮನೆಯವರು ಹೇಳುತ್ತಾರೆ. ಅವರು ಹೇಳುವ ಇನ್ನೊಂದು ವಿಚಾರವೇನೆಂದರೆ, ಒಂದೊಂದು ದಿನ ಅಂತೂ ಮನೆಗೆ ಬರುವುದೇ ಇಲ್ಲ ಸಾರ್ ಎಂದು ಹೇಳುತ್ತಾರೆ. ಆವಾಗ ವಿಠಲ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದ ಸ್ನೇಹಿತ ಪ್ರದೀಪ್ ಆಕರಿಯ ಸ್ನೇಹಿತ ಅರುಣನ್ನು ಭೇಟಿ ಮಾಡುತ್ತಾರೆ. ವಿಠಲ್ ಮತ್ತು ಅರುಣ್ ನಡುವಿನ ಮಾತುಕತೆ. ವಿಠಲ್: ಅರುಣ್, ನಿನ್ನ ಸ್ನೇಹಿತ ಕಾಣುತ್ತಿಲ್ಲ ಎಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದು ನೀನೇ ಅಲ್ವಾ ಎಂದು ಅರುಣ್ನನ್ನು ವಿಠಲ್ ಕೇಳುತ್ತಾನೆ. ಆಗ ಅರುಣ್, ಹೌದು ಸರ್, ನಾನೇ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದು, ಏನಾದರೂ ವಿಚಾರ ತಿಳಿತಾ ಸಾರ್ ಎಂದು ಕೇಳುತ್ತಾರೆ. ಆಗ ವಿಠಲ್, ಒಂದು ಶವ ಸಿಕ್ಕಿದೆ, ಅದು ನಿನ್ನ ಸ್ನೇಹಿತ ಪ್ರದೀಪ್ ಆಕಾರಿದ ಎಂದು ನೋಡಿ ಗುರುತು ಹಿಡಿಯಬೇಕಿತ್ತು ಎಂದು ವಿಠಲ್ ಅರುಣ್ಗೆ ಹೇಳುತ್ತಾನೆ. ಆಗ ಅರುಣ್ನ ಕಣ್ಣ ತುಂಬೆಲ್ಲ ನೀರು ತುಂಬಿ ಹರಿಯುತ್ತವೆ. ದೇಹವೆಲ್ಲ ಯಾವುದೂ ಸಂಚಲನವಿಲ್ಲದೆ ಒಂದೇ ಸಾರಿ ನೆಲಕ್ಕೆ ಕುಸಿದು ಬಿಡುತ್ತಾನೆ. ಆಗ ಅಲ್ಲೇ ಇದ್ದ ವಿಠಲ್ ಮತ್ತು ಪೇದೆ ರವಿ ಇಬ್ಬರು ಸೇರಿ ಅರುಣನ್ನು ಸಮಾಧಾನ ಮಾಡುತ್ತಾರೆ. ಅಲ್ಲಿಂದ ಅರುಣನ್ನು ಪ್ರದೀಪನ ಶವ ನೋಡಲು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಆಸ್ಪತ್ರೆಗೆ ಹೋಗುವ ದಾರಿಯಲ್ಲಿ ಅರುಣ್ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾನೆ, ಆ ಶವ ಪ್ರದೀಪನ ಶವ ಆಗಿರಬಾರದು ಎಂದು ಪ್ರಾರ್ಥಿಸುತ್ತಾ ದೇವರಲ್ಲಿ ಹೋಗುತ್ತಿರುತ್ತಾನೆ. ನಂತರ ಸ್ಥಳ ಆಸ್ಪತ್ರೆ.
ಆಸ್ಪತ್ರೆಯಲ್ಲಿ ಶವಾಗಾರದ ಒಳಗೆ ಹೋಗುತ್ತಿರುವಾಗ ಅರುಣ್ ಮೈಯೆಲ್ಲ ಫುಲ್ ನಡುಕ, ಕಾಲುಗಳು ಭಯದಲ್ಲಿ ಮುಂದಕ್ಕೆ ಎತ್ತಿಡಲು ಆಗುತ್ತಿಲ್ಲ. ಆಗ ವಿಠಲ್ ಅರುಣ್ಗೆ ತುಂಬ ಧೈರ್ಯ ಹೇಳಿ ಮುಂದಕ್ಕೆ ಹೋಗಲು ಹೇಳುತ್ತಾನೆ. ಅರುಣ್ನ ಮನದಲ್ಲಿ ಧೈರ್ಯ ತಂದುಕೊಂಡು ಒಳಗಡೆ ಹೋಗುತ್ತಾನೆ. ವಿಠಲ್ ಪ್ರದೀಪನ ದೇಹ ನೋಡಲು ಅರುಣ್ಗೆ ಹೇಳುತ್ತಾನೆ. ಆಗ ಅರುಣ್ ಧೈರ್ಯ ಮಾಡಿ ಆತನ ಮುಖ ನೋಡುತ್ತಾನೆ. ಗುರುತು ಹಿಡಿಯುವ ಯಾವ ರೀತಿಯಲ್ಲೂ ಇರುವುದಿಲ್ಲ. ದೇಹವೆಲ್ಲ ಉಬ್ಬಿ ಗುರುತೇ ಸಿಗುತ್ತಿಲ್ಲ. ಆವಾಗ ಅರುಣ್ ಮುಖವನ್ನು ಎಡಕ್ಕೆ ತಿರುಗಿಸಿ ನೋಡಿದಾಗ ಆಗ ಆತನಿಗೆ ತಿಳಿಯುವುದೇನೆಂದರೆ ಅಮ್ಮಾಹ ಎಂದು ಅಚ್ಚೆಯನ್ನು ನೋಡಿ ಈತನೇ ಪ್ರದೀಪ್ ಆಕಾರಿ ಎಂದು ದೃಢೀಕರಿಸುತ್ತಾನೆ ವಿಠಲ್ಗೆ. ಆಗ ವಿಠಲ್, ಯಾವ ಆಧಾರದ ಮೇಲೆ ನೀನು ಪ್ರದೀಪ್ ಎಂದು ಹೇಳುತ್ತೀಯಾ ಅರುಣ್ ಎಂದು ಕೇಳುತ್ತಾನೆ. ಆಗ ಅರುಣ್, ಪ್ರದೀಪನ ಕುತ್ತಿಗೆಯ ಬಲಭಾಗದಲ್ಲಿ ಅಮ್ಮ ಎನ್ನುವ ಅಕ್ಷರವನ್ನು ಮಾ ಎಂದು ಮಾಹ ಎಂದು ವಿಭಿನ್ನವಾಗಿ ಹಾಕಿಸಿಕೊಂಡಿದ್ದ ಸಾರ್ ಎಂದು ಹೇಳುತ್ತಾನೆ. ಅದರ ಆಧಾರದ ಮೇಲೆ ಈತನೇ ಪ್ರದೀಪ್ ಆಕಾರಿ ಎಂದು ಗುರುತು ಹಿಡಿದೆ ಸರ್ ಎಂದು ಹೇಳುತ್ತಾನೆ. ವಿಠಲ್ ಅರುಣನ್ನು ಹೊರಗಡೆ ಕರೆದುಕೊಂಡು ಬಂದು ತನಿಖೆ ಮಾಡಲು ಮುಂದಾಗುತ್ತಾನೆ. ಪ್ರದೀಪ್ ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಆತನ ಮುಖ ಚೆನ್ನಾಗಿಯೇ ಇರುತ್ತಿತ್ತು. ಆದರೆ ಮುಖ ನುಚ್ಚು ನುಚ್ಚು ಆಗಿ ಇರುವುದರಿಂದ ಖಂಡಿತವಾಗಿಯೂ ಇದು ಒಂದು ಕೊಲೆ ಎಂದು ಅರುಣ್ಗೆ ವಿಠಲ್ ತಿಳಿಸುತ್ತಾನೆ. ಆಗ ಅರುಣ್ ಆತನ ಮುಖನೇ ನೋಡುತ್ತಾ ಕೊಲೆನಾ ಸಾರ್ ಎಂದು ಗಾಬರಿಯಿಂದ ಕೇಳುತ್ತಾನೆ. ಆಗ ವಿಠಲ್, ಹೌದು, ಇದು ಖಂಡಿತವಾಗಿಯೂ ಕೊಲೆನೇ, ನಿನಗೆ ಯಾರ ಮೇಲಾದರೂ ಅನುಮಾನ ಇದೆಯಾ ಎಂದು ಕೇಳುತ್ತಾನೆ. ಆಗ ಅರುಣ್, ಇಲ್ಲ ಸಾರ್, ಮುಂಚೆ ಎಲ್ಲಿಯೂ ಯಾವ ಶತ್ರುಗಳೂ ಇರಲಿಲ್ಲ ಆತನಿಗೆ. ಆತ ತಂದೆ ತಾಯಿ ತೀರಿಕೊಂಡ ಮೇಲೆ ಆತವು ಸಹ ನನ್ನ ಜೊತೆಯಲ್ಲಿ ಅಷ್ಟೊಂದು ಏನು ಮಾತನಾಡುತ್ತಿರಲಿಲ್ಲ ಸರ್ ಎಂದು ವಿಠಲ್ಗೆ ಅರುಣ್ ತಿಳಿಸುತ್ತಾನೆ. ವಿಠಲ್ ಮತ್ತು ಅರುಣ್ ನಡುವಿನ ಮಾತುಕತೆಯಲ್ಲಿ ಇನ್ನು ಯಾವ ಯಾವ ಆಧಾರ ಸಿಗಬಹುದು, ಇವೆಲ್ಲ ನೋಡೋಣ ಮುಂದಿನ ಭಾಗದಲ್ಲಿ. ದಯವಿಟ್ಟು ನಮ್ಮ ಈ ಹೊಸ ಹೊಸ ಹೆಜ್ಜೆಗೆ ನಿಮ್ಮ ಸಹಕಾರ ಸದಾ ಹೀಗೆ ಇರಲಿ. Please subscribe YouTube channel Agent 1992. Please likes, comment and share.